ಇನ್ನು ಕನ್ನಡದ ಅದ್ಭುತವಾದ ಸ್ಟಾರ್ ನಾಯಕಿ ಅಂತಲೇ ಹೇಳ್ಬೋದು ಅವ್ರನ್ನ. ಅಂಥ ಸ್ಟಾರ್ ನಾಯಕಿ ಮೆನನ್ ಅವರು ಇವರು ಈಗ ವಿದೇಶರಾಗಿದ್ದಾರೆ. ಇವರು ಮೂಲತಃ ಮಲಯಾಳಂ ಅವರಾಗಿದ್ದು ಸಹ ಕನ್ನಡದಲ್ಲೂ ಕೂಡ ಒಂದು 6ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರು. ಇನ್ನು ಮಲಯಾಳಮಲ್ಲಿ ಕೂಡ ತುಂಬಾ ಸಿನಿಮಾಗಳು ಅಭಿನಯಿಸಿದ್ದಾರೆ. ಅದೇ ಸೀರಿಯಲ್ಗಳಲ್ಲೂ ಕೂಡ ಪ್ರಮುಖವಾದ ಪಾತ್ರವನ್ನು ಕೂಡ ನಿಭಾಯಿಸ್ತಿದ್ರು. ಇನ್ನು ಕನ್ನಡದ ಒಂದು ಸೀರಿಯಲಲ್ಲೂ ಕೂಡ ಇವರು ಕಾಣಿಸ್ಕೊಂಡಿದ್ದು ಒಂದು ಇತಿಹಾಸನ ಅಂತ ಹೇಳ್ಬೋದು ಸ್ನೇಹಿತರೆ. ಹೌದು, ಇನ್ನು ಇವರ ಹೆಸರು ಪೂರ್ತಿ ರಂಜಿಶಾ ಮೆನನ್ ಅಂತ. ಇವರು ಆತ್ಮಹತ್ಯೆಗೆ ಶರಣಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬಂತು. ಹೌದು, ನೇಣುಬಿಗಿದ ಸ್ಥಿತಿಯಲ್ಲಿ ಪತ್ತೆಯಾಗಿದ್ದಾರೆ. ಇದಕ್ಕೆ ಕಾರಣ ಏನು ಎಂಬುದು ಏನು ಸದ್ಯ ಗೊತ್ತಾಗಿಲ್ಲ. ಸದ್ಯಕ್ಕೆ ಯಾವುದೇ ಡೆತ್ ನೋಟ್ ಕೂಡ ಈಗ ಪತ್ತೆಯಾಗಿಲ್ಲ ಅಂತ ಹೇಳಲಾಗುತ್ತೆ. ಇನ್ನು ಮೂಲತಃ ಮಲಯಾಳಂ ತಿರುವನಂತಪುರಂನಲ್ಲಿ ಇವರು ಇದೀಗ ಕೊನೆ ಸೆಳೆದಿದ್ದಾರೆ ರಂಜಿಶಾ ಮೆನನ್ ಅವರು. ಇನ್ನು ತುಂಬಾ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಹೇಳಲಾಗ್ತದೆ. ಅತಿ ದೊಡ್ಡ ನಟಿ ನಾಯಕಿ ಅಂತ ಸಹ ರಂಜಿಶಾ ಮೆನನ್ ಅವ್ರನ್ನ ಇಂದಿಗೂ ಸಹ ಪರಿಗಣಿಸಲಾಗ್ತದೆ. ಇಂಥ ಅದ್ಭುತವಾದಂಥ ನಾಯಕಿ ನಟಿ ಇವರು ಈಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ಇದೊಂದು ರೀತಿ ಆಘಾತಕಾರಿಯಾದ ಸುದ್ದಿ ಅಂತಲೂ ಕೂಡ ಇಲ್ಲಿ ಹೇಳ್ಬೋದು ಸ್ನೇಹಿತರೆ. ಹೌದು, ಅಂಥ ದೊಡ್ಡ ಕಲಾವಿದೆ ನಾಯಕಿ ನಟಿ ರಂಜಿಶಾ ಮೆನನ್ ಅವರು ಹೀಗೆ ಕೊನೆ ಸೆಳೆದಿರೋದು ನಿಜಕ್ಕೂ ಕೂಡ ಆಘಾತದ ಸುದ್ದಿ. ಸುಮಾರು 80ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದರೆ, ಕನ್ನಡದಲ್ಲಿ 5ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಕೂಡ ಅಭಿನಯಿಸಿದೆ.